ಎಲ್ಲರಿಗೂ ಜೈ ಜಿನೇಂದ್ರ. ನನ್ನ ಹೆಸರು Dhrthi.S.jain. ನಾನು ಈಗ ಭಗವಾನ್ ಶ್ರೀ ಅಜಿತನಾಥರ ಬಗ್ಗೆ ಮಾತನಾಡಲು ಇಚ್ಛಿಸುತ್ತೇನೆ. ಎರಡನೇ ತೀರ್ಥಂಕರರಾದ ಅಜಿತನಾಥರ ಕುರಿತು ಹನ್ನೆರಡು ಆಶ್ವಾಸಗಳ ವಿಸ್ತೃತ ಕತೆ ಮತ್ತು ದಾನ ಚಿಂತಾಮಣಿ ಅತ್ತಿಮಬ್ಬೆ ಎಂಬ ಜೈನ ಶ್ರಾವಕಿ ರನ್ನನಿಂದ ಬರೆಸಿದಳು. ಒಂಬೈನೂರ ತೊಂಬತ್ತ ಮೂರರಲ್ಲಿ ರನ್ನ ಬರೆದ ಅಜಿತ ಪುರಾಣವು ಜೈನ ಧರ್ಮದ ಎರಡನೆಯ ತೀರ್ಥಂಕರರಾದ ಅಜಿತನಾಥರ ಕಥೆಯನ್ನು ನಿರೂಪಿಸುತ್ತದೆ. ಇದು ಕನ್ನಡ ಭಾಷೆಯಲ್ಲಿ ಸಣ್ಣ ಜಿನಪುರಾಣ ಆಗಿದೆ. ಇದು ತೀರ್ಥಂಕರರ ಹಳೆ ಜನ್ಮದ ಕಥೆಯಾಗಿದೆ. ಅಜಿತ ಪುರಾಣವು ಸುಮಾರು ಎಂಟುನೂರು ಪದ್ಯಗಳನ್ನು ಒಳಗೊಂಡಿರುವ ಒಂದು ಪುಟ್ಟ ಪುರಾಣ ಗ್ರಂಥ. ಸಂಸ್ಕೃತ ಜೈನ ಸಾಹಿತ್ಯ ಗ್ರಂಥಗಳಲ್ಲಿ ಮಹಾಪುರಾಣಕ್ಕೆ ಒಂದು ವಿಶಿಷ್ಟ ಸ್ಥಾನವಿದೆ. ಇದು ತ್ರಿಷಷ್ಟಿ ಶಲಾಕ ಪುರುಷ ಮಹಾಪುರಾಣ ಎಂದು ಪ್ರಸಿದ್ಧವಾಗಿದೆ. ಇದು ಪೂರ್ವ ಪುರಾಣ ಮತ್ತು ಉತ್ತರ ಪುರಾಣ ಎಂದು ಎರಡು ಭಾಗವಾಗಿದೆ. ಜಂಬೂದ್ವೀಪದ ಪ್ರಸಿದ್ಧವಾದ ಪೂರ್ವ ವಿದೇಹ ಕ್ಷೇತ್ರದಲ್ಲಿ ಸೀತಾ ನದಿಯ ದಕ್ಷಿಣ ದಿಕ್ಕಿನಲ್ಲಿ ವತ್ಸ ಎಂಬ ದೇಶವಿದೆ. ಆ ದೇಶದಲ್ಲಿ ಧನಧಾನ್ಯಾದಿ ಸಂಪತ್ತಿನಿಂದ ಸಮೃದ್ಧವಾದ ಸುಸೀಮಾ ನಗರವಿದೆ. ಇದಕ್ಕೆ ವಿಮಲವಾಹನನೆಂಬ ರಾಜನು ದೊರೆ. ಗುಣವಂತನಾದ ಈ ದೊರೆ ಪ್ರಜೆಗಳನ್ನು ತನ್ನ ಮಕ್ಕಳಿಗೆ ಸರಿಸಮಾನರನ್ನಾಗಿ ಪರಿಪಾಲಿಸುತ್ತಾ ಜೈನ ಧರ್ಮ ಪರಿಪಾಲಕನಾಗಿದ್ದನು. ಒಂದು ದಿನ ತನ್ನ ಕೆನ್ನೆಯಲ್ಲಿ ನರೆಗೂದಲನ್ನು ಕಂಡು ವೈರಾಗ್ಯಪರನಾಗಿ ಇಹಸುಖವನ್ನೇ ತೊರೆದು ದೀಕ್ಷೆಯನ್ನು ತೆಗೆದುಕೊಂಡು ಬಹುಕಾಲದವರೆಗೆ ಕಠಿಣ ತಪಸ್ಸನ್ನು ಮಾಡಿ ತೀರ್ಥಂಕರ ಶುಭಕರ್ಮ ಬಂಧವನ್ನು ಮಾಡಿಕೊಂಡರು. ತಪಸ್ಸಿನಲ್ಲಿ ದೇಹವನ್ನು ಬಿಟ್ಟು ಮೂವತ್ತ ಮೂರು ಸಾಗರೋಪಮ ಪರಮಾಯುಷ್ಯವುಳ್ಳವನಾಗಿ ವಿಜಯವೆಂಬ ಅನುತ್ತರ ವಿಮಾನದಲ್ಲಿ ಜನಿಸಿದರು. ಈ ಜಂಬೂದ್ವೀಪದಲ್ಲಿ ಭಾರತ ವರ್ಷದಲ್ಲಿರುವ ಅಯೋಧ್ಯ ನಗರಕ್ಕೆ ಅಧಿಪತಿ ಇಕ್ಷ್ವಾಕು ವಂಶದ ಕಾಶ್ಯಪ ಗೋತ್ರದ ಜಿತಶತ್ರು ಮಹಾರಾಜ ಮತ್ತು ಈತನ ಮಡದಿ ವಿಜಯಸೇನಾದೇವಿ. ಜ್ಯೇಷ್ಠ ಮಾಸದ ಅಮಾವಾಸ್ಯೆಯ ದಿನ ರೋಹಿಣಿ ನಕ್ಷತ್ರದಲ್ಲಿ ಬ್ರಾಹ್ಮಿ ಮುಹೂರ್ತಕ್ಕಿಂತ ಮೊದಲು ರಾಜನ ಪತ್ನಿ ಹದಿನಾರು ಶುಭ ಸ್ವಪ್ನಗಳನ್ನು ಕಂಡಳು. ಬಳಿಕ ತನ್ನ ಮುಖಕಮಲವನ್ನು ಪ್ರವೇಶಿಸುತ್ತಿರುವ ಮದಗಜವನ್ನು ಕಂಡಳು. ಫಲವಾಗಿ ವಿಜಯ ವಿಮಾನದಿಂದ ಬಂದ ದೇವನನ್ನು ಮಾಘ ಶುದ್ಧ ದಶಮಿಯಂದು ಬ್ರಹ್ಮಯೋಗದಲ್ಲಿ ಹೆತ್ತಳು. ಆ ಬಾಲಕನಿಗೆ ದೇವೇಂದ್ರರು ಮಹಾಮೇರು ಪರ್ವತದಲ್ಲಿ ಜನ್ಮಾಭಿಷೇಕ ಕಲ್ಯಾಣವನ್ನು ಮಾಡಿದರು ಮತ್ತು ಅವರಿಗೆ ಅಜಿತ ಎಂಬ ಹೆಸರನ್ನು ಇಟ್ಟರು. ಈ ಅಜಿತನಾಥರ ಆಯುಷ್ಯವು ಎಪ್ಪತ್ತ ಎರಡು ಲಕ್ಷ ಪೂರ್ವ ವರ್ಷ ಕಾಲ ಮತ್ತು ಇವರ ಶರೀರವು ನಾಲ್ಕುನೂರ ಐವತ್ತು ಬಿಲ್ಲುಗಳಷ್ಟು ಎತ್ತರವಾಗಿತ್ತು.
ಅಜಿತನಾಥರು ಒಮ್ಮೆ ದೊಡ್ಡದಾದ ಉಲ್ಕಾಪಾತವನ್ನು ಕಂಡು ಸಿರಿ ಸಂಪತ್ತು ಅಸ್ಥಿರವೆಂದು ತಿಳಿದು ವೈರಾಗ್ಯ ಹೊಂದಿ ಅಜಿತಸೇನನೆಂಬ ತನ್ನ ಪುತ್ರನಿಗೆ ರಾಜ್ಯವನ್ನು ಕೊಟ್ಟು ಸುಪ್ರಭೆ ಎಂಬ ಪಲ್ಲಕ್ಕಿಯನ್ನೇರಿ ಮಾಘ ಶುದ್ಧ ನವಮಿಯಂದು ರೋಹಿಣಿ ನಕ್ಷತ್ರದಲ್ಲಿ ಸಾಹೇತುಕವೆಂಬ ವನದಲ್ಲಿ ದೀಕ್ಷೆಯನ್ನು ತೆಗೆದುಕೊಂಡು ಸಂಯಮದಲ್ಲಿದ್ದರು. ಆಹಾರಕ್ಕಾಗಿ ಒಮ್ಮೆ ಅಯೋಧ್ಯ ನಗರಕ್ಕೆ ಪ್ರವೇಶಿಸಿದ ಅಜಿತ ಮುನಿಗೆ ಬ್ರಹ್ಮನೆಂಬ ದೊರೆ ಶಾಸ್ತ್ರೋಕ್ತ ಕ್ರಮದಿಂದ ಆಹಾರ ದಾನವನ್ನು ಮಾಡಿ ಪುಣ್ಯಕರ್ಮಗಳನ್ನು ಪಂಚಾಶ್ಚರ್ಯಗಳನ್ನು ಪಡೆದರು. ಪದ್ಮಾವಸ್ಥೆಯಲ್ಲಿ ಹನ್ನೆರಡು ವರ್ಷಗಳನ್ನು ಕಳೆದು ಪುಷ್ಯ ಶುದ್ಧ ಏಕಾದಶಿ ರೋಹಿಣಿ ನಕ್ಷತ್ರದಲ್ಲಿ ಕೇವಲ ಜ್ಞಾನವನ್ನು ಹೊಂದಿದರು. ಧರ್ಮೋಪದೇಶ ಮಾಡುತ್ತಾ ಆಯ ಆರ್ಯ ಕ್ಷೇತ್ರವನ್ನೆಲ್ಲ ವಿಹರಿಸಿ ಸಮ್ಮೇದ ಪರ್ವತಕ್ಕೆ ಬಂದು ಅಲ್ಲೇ ಒಂದು ತಿಂಗಳವರೆಗೆ ಪ್ರತಿಮಾಯೋಗದಲ್ಲಿ ಧ್ಯಾನಮಗ್ನರಾಗಿದ್ದು ಚೈತ್ರ ಶುದ್ಧ ಪಂಚಮಿ ತಿಥಿಯಂದು ಚಂದ್ರನು ರೋಹಿಣಿ ನಕ್ಷತ್ರವನ್ನು ಹೊಂದಿದಾಗ ಬೆಳಗಿನ ಜಾವದಲ್ಲಿ ಮುಕ್ತಿಯನ್ನು ಹೊಂದಿದರು. ಜೈ ಬೋಲೋ ಶ್ರೀ ಅಜಿತನಾಥ ಭಗವಾನ ಕಿ ಜೈ ಹೋ. ಎಲ್ಲರಿಗೂ ಜೈ ಜಿನೇಂದ್ರ.